ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ರೀ ಅಳಿಯಂದ್ರು ಬಂದ್ರು ರೀ. ಅಮ್ಮ, ಅಳಿಯಂದ್ರು ಅಷ್ಟೇ ಅಲ್ಲ, ನಾನು ಬಂದಿದ್ದೀನಿ. ಏ ಸರಿ ಬಿಡೆ, ಯಾಕೆ ಈ ತರ ಆಡ್ತಾ ಇದ್ಯಾ? ಅಲ್ಲ ಮತ್ತೆ ನಿಮ್ಮ ಅಳಿಯಂದ್ರು ಮಾತ್ರ ಬಂದಿರೋ ತರ ಮಾತಾಡಿಸ್ತಾ ಇದ್ಯಾ? ನಾನ್ ಕಣ್ ಕಾಣಿಸ್ತಾ ಇಲ್ವಾ ನಿನ್ಗೆ? ಆಯ್ತು ಈಗ ಏನ್ ಹೇಳೆ ಅಂತ ಹೇಳ್ತೆ. ಬರ್ರಿ ಅಳಿಯಂದ್ರೆ ನಾಷ್ಟ ಗಿಷ್ಟ ಮಾಡ್ಕೊಂಡು ಹೋಗಿರಂತೆ ಅಂತ ಹೇಳ್ದೆ. ಏನೂ ಇಲ್ಲ, ನನಗೇನು ಬೇಡ ಅಂತ ಹೇಳ್ತಾ ಇರ್ತಾರೆ. ಅವರು ನಮ್ಮನೆಗೆಲ್ಲ ಯಾಕೆ ಬರ್ತಾರಮ್ಮ, ಅವ್ರು ಎಲ್ಲಿ ತಿನ್ಬೇಕೋ ಅಲ್ಲೇ ತಿಂತಾರೆ. ಇತ್ತೀಚೆಗೆ ಅವ್ರಿಗೆ ಹೊರ್ಗಿಂದು ತಿಂಡಿಗಳು ಇಷ್ಟ ಆಗ್ಬಿಟ್ಟಿದೆ, ನಮ್ಮನೇಲಿ ಮಾಡೋ ಅಂಥದ್ದೆಲ್ಲ ಎಲ್ಲಿ ತಿಂತಾರೆ, ನಡಿ ನೀನು ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಯಾಕೆ ಇವಳು ಈ ರೀತಿ ಮಾತಾಡ್ತಿದ್ದಾಳೆ, ಅವಳಿಗೇನಾಗಿದೆ ಅಳಿ ಅಂದ್ರೆ? ಏನೋ ಗೊತ್ತಿಲ್ಲ ಅತ್ತೆ, ಏನೋ ಗೊತ್ತಿಲ್ಲ, ಏನ್ ಮಾಡಕ್ಕಾಗುತ್ತೆ ಅಂತ ಹೇಳ್ತಾರೆ. ಅಲ್ಲ ಬಾವ, ನಿಮ್ ಮುಂದೆನೆ ಆ ರೀತಿ ಮಾತಾಡ್ತಿದ್ದಾರೆ ಅಂದ್ರೆ ಏನೋ ಆಗಿರ್ಬೇಕಲ್ವಾ ಅಂತ ಅಪ್ಪುನು ಹೇಳ್ತಾ ಇರ್ತಾಳೆ. ಅಪ್ಪುನು ಮಾತಾಡ್ತಾ ಇರ್ತಾಳೆ ಹಾಗೆ. ಆಗ ಸರಿ ಏನಾದ್ರೂ ಮಾಡ್ಕೊಳ್ಳಿ ಅಂತ ಅವಳು ಇನ್ನ ಅಲ್ಲಿಂದ ಹೊರಟಿರ್ತಾಳೆ. ಯಾಕಳಿ ಅಂದ್ರೆ ಏನಾಯ್ತು ಅಂತ ಕೇಳ್ತಾ ಇದ್ರು. ಏನೂ ಇಲ್ಲ, ಮನೆ ಹತ್ರ ಬಿಡಕ್ ಹೇಳಿದಾಳೆ, ಬಿಟ್ಟಿದ್ದೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾ ಇರ್ತಾರೆ ರಾಜ್ ಸಹ. ಅಲ್ಲ ಯಾಕೆ ಇವರಿಬ್ರು ಒಬ್ಬೊಬ್ರು ಒಂದೊಂದ್ ರೀತಿ ಮಾತಾಡ್ಬಿಟ್ಟು ಹೋಗ್ತಿದಾರಲ್ಲ ಅಂತ ಅವರಿಬ್ರು ಯೋಚನೆ ಮಾಡ್ತಾ, ಏನಾಗಿರ್ಬೋದು ರೀ, ಬಾ ಕಾವ್ಯನ ಕೇಳಿದ್ರೆ ಗೊತ್ತಾಗುತ್ತಲ್ಲ ಅಂತ ಇನ್ನ ಒಳಗಡೆ ಬರ್ತಾರೆ ಅವ್ರ ಅಪ್ಪ ಅಮ್ಮ. ಅಪ್ಪು ಹೋಗಿ, ಅಕ್ಕ ಯಾಕೆ ನೀನ್ ಆ ರೀತಿ ಮಾತಾಡ್ತಿದ್ದೆ, ಏನಾದ್ರೂ ಆಯ್ತಾ ಹೇಳು ಅಂತ ಕೇಳ್ತಿದ್ರು. ಏನಂತ ಹೇಳಿ, ಏನೂ ಇಲ್ಲ, ಅವ್ರಿಗೆ ಇತ್ತೀಚೆಗೆ ನನ್ನ ಮೇಲೆ ಪ್ರೀತಿ ಕಮ್ಮಿ ಆಗ್ತಿದೆ, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಯಾಕೆ ನೀನು ಇಷ್ಟು ಮೌನವಾಗಿ ಆ ರೀತಿ ನಿಂತಿದ್ಯಾ ಅಂತ ಕನಕ ಮತ್ತೆ ಅವ್ರ ಯಜಮಾನ್ರು ಇಬ್ರು ಕೇಳ್ತಾ ಇರ್ತಾರೆ. ಅಕ್ಕ ನಾವೆಲ್ಲ ಇಲ್ಲಿ ಮಾತಾಡ್ತಿದ್ರೆ ನೀನೇನ್ ಆ ಕಡೆ ತಿರ್ಗಿದ್ಯಾ ಅಂತ ಅಪ್ಪು ಈ ಕಡೆ ತಿರುಗ್ಸ್ ನೋಡ್ತಾಳೆ. ಗೊಳೋ ಅಂತ ಅಳ್ತಾ ಇರ್ತಾಳೆ ಕಾವ್ಯ. ಅಕ್ಕ ನೀನ್ ಅಳ್ತಿದ್ಯಾ? ಎಲ್ಲರಿಗೂ ಬುದ್ಧಿವಾದ ಹೇಳೋಳು ನೀನ್ ಅಳ್ತಿದ್ಯಾ? ಕಾವ್ಯ ಯಾಕಮ್ಮ ನೀನ್ ಅಳ್ತಿದ್ಯಾ? ನಿನ್ ಕಣ್ಣಲ್ಲಿ ನೀರ್ ನೋಡ್ತಾ ಇರೋದು ಇದೇ ನನ್ ಮೊದ್ಲು ಬಾರಿ. ಎಲ್ಲರಿಗೂ ತುಂಬಾ ಧೈರ್ಯವಾಗಿ ಹೇಳೋಳು ಹುಡುಗಿ ನೀನು, ಅಂತ ಕಷ್ಟ ಏನ್ ಬಂತು ಇವಳಿಗೆ ಅಂತ ಕನಕನು ಸಹ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಅಪ್ಪ ಏನ್ ಮಾಡ್ಲಪ್ಪ, ನನ್ ಜೀವನ ಆಗ್ ನಡೀತಿದೆ, ಅಂತದ್ ಏನ್ ನಡೀತಿದೆ ಅಂತ ಕೇಳ್ತಾ ಇರ್ತಾರೆ. ಆಗ ಕಾವ್ಯ, ನಿಮ್ ಅಳಿಯಂದ್ರು ಯಾವ್ದೋ ಹುಡುಗಿ ಜೊತೆ ಸುತ್ತಾಡ್ತಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಏನು ಅಂತ ತುಂಬಾ ಅವರಿಗೆಲ್ಲ ಶಾಕ್ ಆಗಿರುತ್ತೆ. ಅವಳನ್ನೇ ಮದ್ವೆ ಆಗ್ತಾರಂತಪ್ಪ ಅಂತ ಹೇಳಿ ಎಲ್ಲ ಮನೆ ಮಂದಿಯವರೆಲ್ಲ ತುಂಬಾ ಶಾಕ್ ಆಗಿರ್ತಾರೆ. ಅಕ್ಕ ನೀನ್ ಯಾಕೆ ಈ ರೀತಿ ಹೇಳ್ತಿದ್ಯಾ? ಅವ್ರು ಹೇಳಿದ್ರು ಅಂತ ನೀನ್ ನಂಬಿಡ್ತೀಯಾ? ಬಾಬಾ ತುಂಬಾ ಒಳ್ಳೆಯವರು ಅಲ್ವಾ, ಒಳ್ಳೆಯವ್ರಾಗ್ಬಿಟ್ಟು ಈ ರೀತಿ ಮಾಡ್ತಿದಾರ ಅವರು?
ಎಲ್ಲಾರ್ ತರ ಅಲ್ಲ ಅನ್ಕೊಂಡಿದ್ದೆ ಭಾವ, ನೋಡಿದ್ರೆ ಭಾವನೂ ಅದೇ ರೀತಿನಾ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಈಗ ನಾವು ಅದಕ್ಕೆ ತಲೆ ಕೆಡ್ಸ್ಕೊಂಡ್ ಕುತ್ಕೋಬಾರ್ದು ಅಕ್ಕ, ಏನಾದ್ರೂ ಮಾಡಿ ಕೋರ್ಟ್ ಮೆಟ್ಲೇರ್ಸಿ ಈ ರೀತಿ ನೀನ್ ಮಾಡ್ತಾ ಇರೋ ಅವ್ರು ಶಿಕ್ಷೆ ಅನುಭವಿಸ್ತಾರಕ್ಕ, ನೀನ್ ಈ ರೀತಿ ಅಳ್ಕೊಂಡ್ ಕುತ್ಕೋಬೇಡ ಅಂತ ಹೇಳ್ತಾ ಇರ್ತಾರೆ. ಅಲ್ಲ, ನೀನ್ ಯಾಕೆ ಅಪ್ಪು ಆ ರೀತಿ ಮಾತಾಡ್ತಿದ್ಯಾ? ಅವರಿಬ್ರು ಏನ್ ಮಾಡ್ಕೋತಾರೋ ಬಿಡ್ತಾರೋ ನಿನಗೇನು, ನೀನ್ ನಿಮ್ಮ ಅಕ್ಕನ್ಗೆ ಯಾವ ರೀತಿ ಹೇಳೋದ ಮಾತ್ಗಳನ್ನ ಅಂತ ಹೇಳ್ತಾ ಇರ್ತಾಳೆ. ಅಮ್ಮ ಕಾವ್ಯ, ಈಗ ನೀನ್ ನಿರ್ಧಾರ ಏನ್ ತಗೊಳ್ತಿದ್ಯಾ? ಅವರಿಗೆ ನನ್ನಿಂದ ಡಿವೋರ್ಸ್ ಬೇಕಂತ ಅಪ್ಪ, ನನ್ ಜೊತೆ ಅವರು ಸಂಸಾರ ಮಾಡಲ್ವಂತೆ, ಆ ಹುಡ್ಗಿನೇ ಮದ್ವೆ ಆಗ್ತಾರಂತೆ ಅಂತ ಹೇಳ್ತಾ ಇರ್ತಾಳೆ. ಆಗ ತುಂಬಾ ಅವ್ರ ಅಪ್ಪ ಅಮ್ಮನ್ಗೆ ಇಬ್ರಿಗೂ ಬೇಜಾರಾಗಿ, ಈಗ ಏನ್ ಮಾಡೋಣ ಅಂತ ಅನ್ಕೊಂಡಿದ್ಯಾ ಕಾವ್ಯ, ಹೇಳು ಅಂತ ಹೇಳ್ತಾ ಇರ್ತಾರೆ. ಅವಳು ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ರಾಜ್ ಅವ್ರ ಅಪ್ಪ ಅವ್ರ ಚಿಕ್ಕಪ್ಪ ಇನ್ನೆಲ್ಲಾರು ಮನೆಗೆ ಹಿಂತಿರುಗ್ತಾರೆ. ಆಗ ಏನು ನಿಂತ್ಕೊಳ್ಳಿ ಒಂದ್ ನಿಮಿಷ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ತಾಳೆ ಧಾನ್ಯ. ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಧನಲಕ್ಷ್ಮಿ ಕೇಳ್ತಾಳೆ. ಏನೇ ಬಂದ ತಕ್ಷಣ ನಿಂದು ಅಂತ ಹೇಳ್ತಾ ಇರ್ತಾರೆ ಅವ್ರ ಯಜಮಾನ್ರು. ಎಲ್ಲಿ ನೀವ್ ಎಷ್ಟ್ ಜನ ಮಾತ್ರ ಬರ್ತಾ ಇದ್ದೀರಾ? ಈ ಮನೆ ಮಹಾಲಕ್ಷ್ಮಿ, ಈ ಮನೆ ದೀಪ ಎಲ್ಲಿ ಕಾವ್ಯ ಅಂತ ಕೇಳ್ತಾ ಇರ್ತಾಳೆ. ತವ್ರ ಮನೆಗ್ ಹೋಗಿದ್ದಾಳೆ ಅಂತ ಹೇಳ್ತಾ ಇರ್ತಾನೆ ರಾಜ್. ಏನು ತವ್ರ ಮನೆಗ? ನಾನ್ ಹೇಳಿಲ್ವಾ ಈ ಮನೇಲಿರೋ ಆಸ್ತಿ ವೈಡೂರ್ಯ ಎಲ್ಲ ತಗೊಂಡೋಗಿ ತಗೊಂಡೋಗಿ ಅವ್ರ ತವ್ರ ಮನೆಗೆ ಸಪ್ಲೈ ಮಾಡ್ತಿದ್ದಾಳೆ. ದಿವಸದಿಂದ ಹೋಗ್ತಾ ಇರೋಳು ಇವತ್ತೇ ಯಾಕೆ ಹೋಗ್ಬೇಕು ಅಂತ ಕೇಳ್ತಾ ಇರ್ತಾಳೆ ಧನಲಕ್ಷ್ಮಿ. ಯಾಕ್ ಚಿಕ್ಕಮ್ಮ ಈ ರೀತಿ ಮಾತಾಡ್ತಿದ್ದೀರಾ ಅಂತ ಏನಾಯ್ತು ಫಸ್ಟ್ ಹೇಳಿ ಅಂತ ಕೇಳ್ತಾ ಇರ್ತಾನೆ ರಾಜ್. ಆಗ ಈ ಮನೇಲಿ 2 ಲಕ್ಷ ಕಾಣಿಸ್ತಿಲ್ಲ, ಅದು ಕಾವ್ಯನೇ ಎತ್ಕೊಂಡ್ ಹೋಗಿದ್ದಾಳೆ, ಅವ್ರ ತವ್ರ ಮನೇಲಿ ಕೊಡ್ತಾ ಇದ್ದಾಳೆ ನೋಡ್ರಿ ಅಂತ ಹೇಳ್ತಾ ಇರ್ತಾನೆ. ಕಳಾವತಿ ಯಾವ್ದೇ ರೀತಿ ಆ ರೀತಿ ತಪ್ಪು ಮಾಡಕ್ ಹೋಗಲ್ಲ. ಮತ್ತೆ ಇಷ್ಟ್ ದಿವಸ ಇಲ್ದೇ ಇರೋದು ಅಕ್ಕ ಇವತ್ತು ಬೆಳಗ್ಗೆ ತಾನೇ ಬೀಗ ಕೊಟ್ಟಿದ್ದಾರೆ, ಅಷ್ಟ್ ಬೇಗ ಅಮೌಂಟ್ ಕಾಣಿಸ್ತಾ ಇಲ್ಲ ಅಂದ್ರೆ ಏನಾದ್ರೂ ಕೆಲ್ಸಕ್ ಬೇಕಾಗಿರುತ್ತೆ, ಅದಕ್ಕೆ ಎತ್ಕೊಂಡಿರ್ತಾಳೆ. ಅದ್ರನ್ ಬಿಟ್ಟು ನೀವು ಕಳಾವತಿ ಮೇಲೆ ಈ ರೀತಿ ಆರೋಪ ಹಾಕ್ತಾ ಇದ್ದೀರಾ, ಅವಳು ಕಳ್ಳಿ ಅಂತ. ನೀವ್ ಈ ರೀತಿ ಮಾತಾಡ್ತಾ ಇರೋದು ತಪ್ಪು ಚಿಕ್ಕಮ್ಮ ಅಂತ ಹೇಳ್ತಾ ಇರ್ತಾನೆ ರಾಜ್ ಸಹ. ಆಗ ಅಮ್ಮ, ಆಗ ಧನಲಕ್ಷ್ಮಿ ಅವರ ಯಜಮಾನ್ರು, ನೀನು ಈ ರೀತಿ ನಮ್ಮನೆ ಸೊಸೆ ಮೇಲೆ ಅಪ್ಪದ ಹಾಕೋದ್ನ ಬಿಡು ದಾನಿಯಲ್, ಯಾವತ್ತಿದ್ರು ಕಾವ್ಯ ತುಂಬಾ ಒಳ್ಳೆ ಹುಡುಗಿ, ಯಾವ್ದೇ ರೀತಿ ಅವಳು ತಪ್ಪು ಮಾಡಕ್ಕೂ ಹಿಂದೆ ಮುಂದೆ ನೋಡ್ತಾಳೆ ಅಂತ ಹುಡ್ಗಿ ಮೇಲೆ ನೀನ್ ಈ ತರ ಸುಳ್ಳಾರೋಪ ಮಾಡ್ತಾ ಇದ್ಯಾ? ಮತ್ ಇನ್ನೇನ್ರಿ, ಇವತ್ತೆರಡು ಲಕ್ಷ ಕಾಣಿಸ್ತಿಲ್ಲ ಅಂದ್ರೆ ಮುಂದೆ ಹೋಗ್ತಾ ಹೋಗ್ತಾ ಸರಿ ಆಯ್ತು ಎಂತಕ್ಕೋ ಬೇಕು ಅಂತ ತಗೊಂಡಿರ್ತಾಳೆ. ಇಲ್ಲಿ ನಮ್ಮನೆ ದೊಡ್ಡೋರ್ ಇದೀವಿ ತಾನೆ, ಹೇಳ್ಬಿಟ್ಟು ತಗೊಂಡ್ರೆ ಬೇಡ ಅಂತೀವಾ ಹೇಳಿ? ಈ ರೀತಿ ಈಗ 2 ಲಕ್ಷ ಹೋಗಿದೆ, ಮುಂದೆ ಹೋಗ್ತಾ ಹೋಗ್ತಾ ಬೇಜಾನ್ ದುಡ್ಡು ಹೋಗ್ಬೋದು, ಹಾಗೇನ್ ಮಾಡ್ತೀರಾ ಅಂತ ಹೇಳ್ತಾ ಇರ್ತಾರೆ. ರಾಜ್ಗೆ ತುಂಬಾ ಕೋಪ ಬರ್ತಾ ಇರುತ್ತೆ ಕಳಾವತಿಗೆ ಆ ರೀತಿ ಅಂತ ಇರೋದ್ನ ನೋಡಿ. ಆಗ ನೀನು ಅವ್ರ ಜೊತೆನೆ, ಮಾಮ್ ನಿನಗ್ ಗೊತ್ತಿಲ್ವಾ ಕಳಾವತಿ ಏನು ಅಂತ? ನನಗ್ ಗೊತ್ತಿದೆ ರಾಜ್, ಇವ್ರೆಲ್ಲ ಹೇಳ್ತಿದಾರಲ್ಲ, ಸುಮ್ ಸುಮ್ನೆ ಬುದ್ಧಿ ಇಲ್ದಿರೋ ಮಾತುಗಳು ಹೇಳ್ತಿದ್ದಾರೆ. ಅದ್ರ ತಕ್ಕನಂಗೆ ನಾನೀಗ ಏನ್ ಮಾಡ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಕಾವ್ಯ ಆ ರೀತಿ ತಪ್ಪು ಮಾಡಿರಲ್ಲ ಅಂತ ನನಗ್ ಗೊತ್ತಿದೆ, ಇವ್ರಿಗೆ ಹೇಳಿದ್ರೆ ನಂಬ್ತಾ ಇಲ್ವಲ್ಲ. ಹಾಗಾದ್ರೆ ಅದ್ಗೆ ನಿಮಗೆ ಒಂದ್ ಮಾತಾದ್ರೂ ಹೇಳ್ಬಿಟ್ಟು ತಗೊಂಡೋಗ್ಬೇಕು ತಾನೆ, ಏಂತಿಕೆ ಏನು ಎತ್ತ ಅಂತ ಅಂತ ನಾಗವೇಣಿನೂ ಸಹ ಹೇಳ್ಬೇಕಾದ್ರೆ ಅತ್ತೆಗೆ ಅವಳು ತವ್ರ ಮನೆಗ್ ಹೋಗೋದೇ ಇಷ್ಟ ಇರ್ತಾ ಇದಿರ್ಲಿಲ್ಲ, ಈಗ ತವ್ರ ಮನೆಗ್ ಸೀದಾ ಸಲೀಸಾಗ್ ಹೋಗು ಅಂತ ಬಿಟ್ಟಿದ್ದಾರೆ. ಹಾಗೊಂದ್ ನ್ಯಾಯ ಈಗೊಂದ್ ನ್ಯಾಯನಾ? ಏನೀಗ ಅವ್ರ ಸೊಸೆ ಕಡೆ ತಿರುಗ್ ಬಿಟ್ಟಿದ್ದಾರೆ ಅಂತ ಕಳ್ಸಾಕ್ ರೆಡಿನಾ? ಹೇಳ್ರಿ ನೀವೇ. ಅವಾಗೊಂಥರ ಮಾತಾಡಿದ್ರು ಇವಾಗೊಂಥರ ಮಾತಾಡ್ತಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ ಧನಲಕ್ಷ್ಮಿ. ಅವ್ರ ಯಜಮಾನ್ರಿಗೆ ಅವಳ ಇಷ್ಟ, ಅವಳು ಎಲ್ಲಿಗಾದ್ರೂ ಹೋಗ್ತಾಳೆ ಬರ್ತಾಳೆ, ಆದ್ರೆ ನೀವ್ ಈ ರೀತಿ ಮಾತಾಡೋದ್ನ ನಮ್ ಸೊಸೆ ಮೇಲೆ ಆರೋಪ ಹಾಕಕ್ ಹೋಗ್ಬೇಡ ಧನಲಕ್ಷ್ಮಿ ಅಂತ ಹೇಳ್ತಾ ಈ ಕಡೆ ನೋಡಿದ್ರೆ, ಅಣ್ಣ ನೀನ್ ಸುಮ್ನೆ ಇರು, ಇದು ನಮ್ಮ ಮಾತ್ಗಳು, ನೀವೆಲ್ಲ ಏನು ತಲೆ ಕೆಡ್ಸ್ಕೋಬೇಡಿ, ಹೋಗಿ ಇವತ್ತು ಅವಳು ಬಂದೇ ಬರ್ತಾಳೆ, ನಾವು ಅವಳ ಹತ್ರ ಕ್ಲಿಯರ್ ಮಾಡ್ಕೊಂಡೇ ಮಾಡ್ಕೋತೀವಿ ಅಂತ ಅವರು ಸಹ ಪಟ್ಟಿಟ್ ಕೂತಿರ್ತಾರೆ. ಈ ಕಡೆ ನೋಡಿದ್ರೆ ರಾಜ್ಗೆ ತುಂಬಾ ಕೋಪ ಬಂದಿ, ನೀವ್ ಆ ರೀತಿ ಕಳಾವತಿನ ಕಳ್ಳಿ ಅಂತ ಹೇಳೋದ್ನ ಬಿಡಿ ಚಿಕ್ಕಮ್ಮ, ನಿಮ್ದು ನೀವು ನೋಡ್ಕೊಳ್ಳಿ ಅಂತ ಕರಾಖಂಡಿತವಾಗಿ ಹೇಳಿ ಹೊರಟಿರ್ತಾನೆ. ನೋಡುದ್ರೇನ್ರಿ, ದೊಡ್ಡ ಮಗ ದೊಡ್ಡ ಮಗ ಅಂತ ಹೇಳ್ತಾ ಇದ್ರಿ, ಈಗ ಅವನೇ ನನಗೆ ಎದುರುತ್ರ ಕೊಡೋ ತರ ಇದ್ದಾನೆ, ಈಗ ನನಗೆ ಎದುರುತ್ರ ಕೊಡೋ ತರ ಇದ್ದಾನೆ ಅವ್ರ ಹೆಂಡತಿ ವಿರುದ್ಧವಾಗಿ ಅಂತ ಹೇಳೋ ಹೊತ್ತಿಗೆ ಸ್ವರಾಜ್ ಅವ್ರಪ್ಪ, ಧನಲಕ್ಷ್ಮಿ ನೀನು ನನ್ಗೆ ನನ್ ತಮ್ಮನ್ ಹೆಂಡ್ತಿ, ನಿನಗ್ ನಾನ್ ಬುದ್ಧಿ ಹೇಳೋ ಅಂತ ಅವಶ್ಯಕತೆ ಇಲ್ಲ, ಈ ರೀತಿ ಕಾವ್ಯನ್ ಮೇಲೆ ಆರೋಪ ಹಾಕದ್ನ ಬಿಡು, ಏನು ಅಂತ ತಿಳ್ಕೊ ಫಸ್ಟು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ನಾಗವೇಣಿ ಮತ್ತೆ ಅನಾಮಿಕಾ ಇಬ್ರು ಅಲ್ಲಿ ಈಗ ನಡೀತಾ ಇರೋ ಜಗಳನ ನೋಡಿ Entertainment ತಗೊಳ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಕಾವ್ಯ ತುಂಬಾ ಮೌನವಾಗಿ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಅಕ್ಕ, ಈಗ ನಿನ್ ನಿರ್ಧಾರ ಏನ್ ತಗೊಂಡಿದ್ಯಾ ಹೇಳಕ್ಕ, ನೀನ್ ಈ ರೀತಿ ಇದ್ರೆ ನನ್ಗೆ ಇಡ್ಸೋದಿಲ್ಲ ಅಕ್ಕ, ಇಲ್ಲೋ ನಡಿ ಬಾವನ್ನ ನಾವೇ ಮಾತಾಡಿ ಕನ್ವಿನ್ಸ್ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾಳೆ. ಆಗ ನಿಮ್ ಬಾವ ತುಂಬಾ ಒಳ್ಳೆಯವರು ಕಣೆ, ಶ್ರೀರಾಮಚಂದ್ರರು, ನೋಡಿದ್ರೆ ಅವರಿಗೆ ನಾನು ಇಷ್ಟ ಆಗ್ತಾ ಇಲ್ಲ, ನಿಮ್ ಬಾವ ಆ ಹುಡ್ಗಿನ ಇಷ್ಟನೂ ಪಡ್ತಾ ಇಲ್ಲ, ಬರೀ ಅವರಿಬ್ರು ಸ್ನೇಹಿತರಾಗೇ ಇದ್ದಾರೆ. ಯಾಕೆ, ಏನ್ ಹೇಳ್ತಿದ್ಯಾ ನೀನು? ಈಗ ತಾನೇ ಮದ್ವೆ ಆಗ್ತಾರೆ ಅಂದೆ. ಹೌದು, ಅದು ಸುಳ್ಳು. ಮತ್ತೆ ಇನ್ನೇನು ನಿನಗೆ ಕಷ್ಟ ಅಂತ ಹೇಳ್ಬೇಕಾದ್ರೆ ಅವರು ನನ್ನಿಂದ ದೂರ ಆಗ್ಬೇಕು, ಅವ್ರ ಜೀವನನ ಅವ್ರು ನೋಡ್ಕೋಬೇಕು, ನನ್ನ ಜೀವನನ ನಾನ್ ನೋಡ್ಕೋಬೇಕು ಅಂತ ಅವ್ರು ನಿರ್ಧಾರ ಮಾಡ್ತಿದ್ದಾರೆ. ಯಾವುದೇ ರೀತಿ ನಾನು ಅವ್ರ ಜೊತೆ ನಾನು ಸುಖವಾಗಿಲ್ಲ, ಸುಖವಾಗಿರಕ್ಕೂ ಆಗಲ್ಲ ಅಂತ ಅವ್ರು ಈ ನಿರ್ಧಾರ ತಗೊಂಡಿದ್ದಾರೆ ಕಣೆ. ಅವ್ರು ತುಂಬಾ ಒಳ್ಳೆಯವರು ಅಂತ ತುಂಬಾ ಎಮೋಷ್ನಲ್ ಆಗಿ ಹೇಳ್ತಾ ಇರ್ತಾಳೆ. ಈಗ ನೀನೇ ಒಳ್ಳೆಯವರು ಅಂತಿದ್ಯಾ, ಎಲ್ಲ ನೀನೇ ಹೇಳ್ತಿದ್ಯಾ, ಮತ್ತೆ ಈಗ ಏನ್ ಮಾಡೋಣ ಅನ್ಕೊಂಡಿದ್ಯಾ ಅಕ್ಕ? ಅದಕ್ಕೆ ನಾನು ದೂರ ಆಗದೆ ಒಳ್ಳೇದು ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಆ ಕಡೆಯಿಂದ ನೋಡಿದ್ರೆ ನಾನು ಅವರಿಂದ ಬಂದ್ಬಿಡೋದೇ ಒಳ್ಳೇದು ಅನ್ನಿಸ್ತಿದೆ, ದೂರ ಆಗ್ಬಿಟ್ರೇನೆ ಅವರು ಖುಷಿಯಾಗಾದ್ರೂ ನೆಮ್ಮದಿಯಾಗಿರ್ತಾರೆ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಕಾವ್ಯ ಅವ್ರ ಅಪ್ಪ ಅಮ್ಮ ತುಂಬಾ ಶಾಕ್ ಆಗಿರ್ತಾರೆ. ಆ ಕಡೆ ಇನ್ನ ಅಲ್ಲಿಗೆ ಸ್ವರಾಜ್ ಅವ್ರ ಅಜ್ಜಿ ಬಂದಿರ್ತಾರೆ. ನಿನ್ಗೆ ಕಪಾಳಕ್ ಬಿಟ್ರೆ ಹೇಗಿರುತ್ತೆ ಹೇಳು ಅಂತ ಹೇಳ್ತಾ ಇರ್ತಾರೆ. ನೋಡಿದ್ರೆ ಅವ್ರ ಅಜ್ಜಿ ಬಂದಿರೋದನ್ನ ನೋಡಿ ಅವಳಿಗೂ ತುಂಬಾ ಶಾಕ್ ಆಗಿರುತ್ತೆ. ಅಜ್ಜಿ ಏನ್ ಮಾಡ್ಲಿ ಅಜ್ಜಿ, ನನಗೆಲ್ಲ ಗೊತ್ತಾಯ್ತು, ನೀನ್ ಈ ರೀತಿ ಅಳ್ತಾ ಕೂರ್ಬೇಡ. ನೀನ್ ಯಾವಾಗ ನನ್ನ ಹತ್ರ ನನ್ನ ಸ್ನೇಹಿತಳ ಗಂಡ ಈ ರೀತಿ ಮಾತಾಡ್ತಿದ್ದಾನೆ, ಈ ತರ ಅವಳ ಜೊತೆ ಇದ್ದಾನೆ ಅಂದಾಗೆ ನನಗೆ ಅದು ನಿನ್ ಕತೆನೆ, ನೀನೇ ಮಾಡಿಸ್ತಾ ಇರೋದು ಎಲ್ಲ ನನಗೆ ಗೊತ್ತಿದೆ, ನೀನ್ ಈ ರೀತಿ ಕೊರಗ್ತಾ ಇದೀಯ ಅಂತಾನೂ ನನಗೆ ಗೊತ್ತಿದೆ ಅಂತ ಹೇಳ್ತಾ ಇರ್ತಾರೆ. ಅಜ್ಜಿ ನಾನು ಏನ್ ಮಾಡ್ಲಿ ಅಜ್ಜಿ, ನಿಮ್ಮ ಅಮ್ಮಗನ್ಗೆ ನಾನಂದ್ರೆ ಇಷ್ಟಾನೇ ಇಲ್ಲ, ನನ್ ಮೇಲೆ ಪ್ರೀತಿ ಅನ್ನೋದೇ ಇಲ್ಲ, ನನ್ನಿಂದ ಅವರು ದೂರ ಆಗ್ಬೇಕು ಅನ್ಕೊಂಡಿದ್ದಾರೆ, ಅದು ನನ್ಗೂ ಗೊತ್ತಿದೆ. ನೀನ್ ಹೇಗೆ ಹೇಳ್ತೀಯ ಅವನಿಗೆ ಪ್ರೀತಿ ಇಲ್ಲ ಅಂತ? ನಿನ್ ಮೇಲೆ ಪ್ರೀತಿ ಇಲ್ದಿರಾನೆ ಅವನು ನಿನ್ಗೆ ಹುಷಾರಿಲ್ಲ ಅಂದಾಗ ಊಟನೂ ಸಹ ಮಾಡ್ದಿರಾ ನಿನಗೆ ಊಟ ತಿನ್ನಿಸ್ಬೇಕು ಅಂತ ಬಡ್ಸ್ಕೊಂಡು ಕಲ್ಸ್ಕೊ ಬಂದು ತಿನ್ಸಿದ್ದು ಅದು ಪ್ರೀತಿ ಅಲ್ವಾ ಅಜ್ಜಿ? ಪ್ರೀತಿನೇ ಅಜ್ಜಿ, ಆದ್ರೆ ಒಂದ್ ರೂಮಲ್ಲಿ ಇದ್ದೋ ಹಾಗೆ ಗಂಡ ಹೆಂಡತಿ ಅಂತ ನೀವ್ ಹೆಂಗೆ ಖುಷಿಯಾಗಿದ್ದಾರೆ ಅನ್ಕೊಂತಿದ್ದೀರೋ? ನಾವ್ ಆ ರೀತಿ ಇಲ್ಲ ಅಜ್ಜಿ, ಅವ್ರು ನನ್ನಿಂದ ಡಿವೋರ್ಸ್ ಕೇಳೇ ಕೇಳ್ತಾ ಇದ್ದಾರೆ, ಪಟ್ಟಿಡ್ದು ಕೂತಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ನೀನ್ ಅದಕ್ಕೆಲ್ಲ ಯೋಚನೆ ಮಾಡ್ಬೇಡ, ನೀನು ನಿನ್ ಗಂಡನ ಬದ್ಲಾಯಿಸ್ಕೋಬೇಕು. ಯಾರೋ ಏನೋ ಮಾಡ್ತಿದ್ದಾರೆ ಅಂತ ನೀನ್ ಈ ರೀತಿ ಮಾಡ್ತಾ ಕೂತ್ಕೊಂಡ್ರೆ ನಿಂದೇ ಆರೋಪ ಆಗುತ್ತೆ, ನೀನ್ ಮಾಡ್ತಿರೋದೇ ತಪ್ಪು ಅನ್ನೋ ತರ ಅವ್ರು ಎತ್ತಿ ತೋರಿಸ್ತಾರೆ ಅಂತ ಹೇಳ್ತಾ ಇರ್ತಾರೆ. ಈಗ ಏನ್ ಮಾಡ್ಲಿ ಅಜ್ಜಿ, ನನ್ ಗಂಡ ನೋಡಿದ್ರೆ ತುಂಬಾ ಒಳ್ಳೆಯವರು, ಅವ್ರಿಗೆ ಯಾವ್ದೇ ರೀತಿ ಕೆಟ್ಟದ್ ಹಾಕ್ಬಾರ್ದು, ಅದಕ್ಕೆ ನಾನು ದೂರ ಆಗೋದೇ ಬೆಸ್ಟು ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾ ಇದ್ರು. ಸಾಕು ನಿಲ್ಸು, ಕಾಲದಲ್ಲೇ ಅವ್ರ ಗಂಡನ್ ಮನ್ಸ್ ಗೆಲ್ಬೇಕು ಅಂತ ಏನೇನೋ ಪ್ರಯತ್ನ ಮಾಡಿ ಸತಿ ಸಾವಿತ್ರಿ ಅಂತವ್ರೆಲ್ಲ ಅವ್ರ ಗಂಡನ್ ಪ್ರೀತಿನ ಗಳಿಸಿದ್ರು. ನೀನು ಯಾವ ಲೆಕ್ಕ ಇದ್ಯಾ? ಯಾವ್ದು ನಿನಗ್ ಲೆಕ್ಕ ಇಲ್ಲ. ಅವನಿಗೆ ನಿನ್ ಮೇಲೆ ಪ್ರೀತಿ ಇದೆ, ಆದ್ರೆ ಅವನು ಕಲ್ ಬಂಡೆ ಆಗಿದಾನಷ್ಟೇ. ನೀನಿಲ್ಲ ಅಂದ್ರೆ ಅವ್ನ್ ಇರ್ತಾನೆ ಅನ್ಕೊಂಡಿದ್ಯಾ? ಹುಚ್ಚ ಆಗ್ಬಿಡ್ತಾನೆ. ಅಂತದ್ರಲ್ಲಿ ನೀನ್ ಬಿಟ್ಬಿಟ್ ಬರ್ತೀನಿ ಅಂತಿದ್ಯಾ? ಸರಿ ಇಲ್ಲ ಕಾವ್ಯ, ನೀನ್ ನಿರ್ಧಾರ ತಗೊಳ್ತಾ ಇರೋದು ಅಂತ ಹೇಳ್ತಾ ಇರ್ತಾರೆ. ಮತ್ತೀಗ ಏನ್ ಮಾಡ್ಲಿ ಅಜ್ಜಿ ಹೇಳಿ ನೀವೇ ಅಂತ ಹೇಳ್ಬೇಕಾದ್ರೆ, ಅದಕ್ಕೆ ನಾನೊಂದು ದಾರಿನ ಸೂಚಿಸಿದೀನಿ. ಒಂದ್ ಹುಡ್ಗಿನ ಅವನು ಅಡ್ಡ ಇಟ್ಕೊಂಡು ನಿನ್ಗೆ ಡಿವೋರ್ಸ್ ಬೇಕು ಅಂತ ಕೇಳ್ತಾ ಇದ್ದಾನೆ. ನೀನು ಅದೇ ರೀತಿ ಒಂದ್ ಹುಡ್ಗನ್ ಜೊತೆ ಕ್ಲೋಸ್ ಆಗಿರೋ ತರ ನೋಡಿದ್ರೆ ಅವನ್ಗೆ ಅವನಾಗ್ ಅವನ್ಗೇನೆ ಮನ್ಸಲ್ಲಿ ನಿನ್ ಮೇಲ್ ಪ್ರೀತಿ ಇದೆ ಅಂತ ಅವನಿಗೆ ಅರಿವಾಗುತ್ತೆ, ಆ ರೀತಿ ಮಾಡು. ಹಾ ಅಜ್ಜಿ, ಏನ್ ಹೇಳ್ತಿದ್ದೀರಾ ನೀವು? ನಾನು ಒಂದ್ ಹುಡ್ಗುನ್ ಜೊತೆ ಅವ್ರ ತರ ಅವ್ರ್ ಮಾಡೋ ರೀತಿ ನಾನ್ ಮಾಡೋದ? ಛೀ, ನನಗದು ನೆನೆಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅನ್ನಿಸ್ತಿದೆ. ನನ್ಗ ಅದೆಲ್ಲ ಇಷ್ಟ ಆಗಲ್ಲ, ರಾಜ್ ಅವ್ರಿಗೂ ಇಷ್ಟ ಆಗಲ್ಲ ಅಜ್ಜಿ. ಫಸ್ಟೇ ಸ್ವಪ್ನ ಅಕ್ಕನ್ ಮೇಲೆ ಮಚ್ಚೆ ಬಿದ್ದಿರಂಗೆ ಮತ್ತೆ ರಾಜ್ ಅವರು ನನ್ ಮೇಲೆ ಮಚ್ಚೆ ಬೀಳಿಸ್ತಾರೆ. ಬೇಡ, ನನಗದಿಷ್ಟ ಇಲ್ಲ, ನನ್ ಹೀಗೇಗಿದ್ದೀನೋ ಹಾಗೆ ಇರ್ತೀನಿ ಅಂತ ಹೇಳ್ತಾ ಇದ್ರು. ಈಗೇನ್ ಆ ರೀತಿ ಹೇಳ್ತಾ ಇದೀಯಾ? ಅಲ್ಲಿ ನೀನೇನಾದ್ರೂ ತಪ್ಪು ಮಾಡಿದ್ರೆ ತಾನೆ ನೀನ್ ತಪ್ಪು ಮಾಡ್ತಿದ್ಯಾ ಅಂತ ಗೊತ್ತಾಗುತ್ತೆ. ಯಾವ್ದೇ ರೀತಿ ನೀನು ತಪ್ಪು ಮಾಡ್ತಿಲ್ಲ, ನಿನ್ ಗಂಡನ್ನ ನೀನು ಬದ್ಲಾಯಿಸ್ಕೊಳಕ್ಕೆ ನೀನ್ ಈ ರೀತಿ ಮಾಡ್ತಿದ್ಯಾ ಅಂತ ಅವನು ಸಹ ಅರ್ಥ ಮಾಡ್ಕೊಂತಾನೆ. ಅವನು ಅರ್ಥ ಮಾಡ್ಕೊಂಡಿಲ್ಲ ಅಂದಾಗ ಆಗ ನಾನು ಈ ರಂಗದಲ್ಲಿ ನಾನ್ ಇಳಿತೀನಿ, ನಿಂದ್ ಯಾವ್ದೇ ರೀತಿ ತಪ್ಪಿಲ್ಲ ಅಂತ ಹೇಳಕ್ಕೆ. ಅಲ್ಲ ಅಜ್ಜಿ, ನನ್ಗೆ ಯಾಕೋ ಇದು ಐಡಿಯಾ ಸರಿ ಇಲ್ಲ ಅನ್ನಿಸ್ತಿದೆ ಅಂತ ಹೇಳ್ತಾ ಇದ್ರು. ನಾನ್ ಹೇಳ್ತಿದ್ದೀನಿ ಕಾವ್ಯ, ನಿನ್ ಗಂಡನ ನೀನ್ ಸರಿ ಮಾಡ್ಕೋಬೇಕು ಅಂದ್ರೆ ಇದೇ ದಾರಿ ಅಂತ ಹೇಳ್ತಾ ಇರ್ತಾರೆ. ಆಗ ಕನಕಾಗೂ ತುಂಬಾ ಬೇಜಾರಾಗಿ, ಅಮ್ಮ ಏನ್ ಹೇಳ್ತಿದ್ದೀರಾ, ಫಸ್ಟ್ ಇರೋ ನೋವುಗಳೇ ಸಾಕು, ಇನ್ನ ಆ ಮನೆಯವರೆಲ್ಲ ಇನ್ನ ಕಾವ್ಯನ ಎತ್ತಿ ಎತ್ತಿ ಅದನ್ನೇ ತೋರಿಸ್ತಾ ಇರ್ತಾರೆ, ನೀವ್ ಈ ರೀತಿ ಮಾಡ್ತಾ ಇರೋ ತಪ್ಪು ಅನ್ನಿಸ್ತಿದೆ ಅಂತ ಕನಕನು ಹೇಳ್ಬೇಕಾದ್ರೆ, ಕನಕ ನೀನ್ ಸುಮ್ನೆ ಇರು, ಅವ್ರು ದೊಡ್ಡೋರ್ ನಿರ್ಧಾರ ತಗೊಳ್ತಿದ್ದಾರೆ ಅಂದ್ರೆ ಅದ್ ಸರಿ ಇರುತ್ತೆ. ಕಾವ್ಯ ಹೇಗಿದ್ರು ನಾಳೆ ನನ್ ತಂಗಿ ಮಗ ಬರ್ತಿದ್ದಾನೆ, ಅವನ್ನೇ ಅಡ್ಡ ಇಟ್ಕೊಂಡ್ಬಿಡು, ಸರಿ ಹೋಗುತ್ತೆ. ನಾನ್ ಈ ರೀತಿ ಅಪ್ಪ ಆಗಿ ಈ ರೀತಿ ಹೇಳ್ಬಾರ್ದು, ಆದ್ರೂ ನಾನ್ ಹೇಳ್ತಾ ಇದೀನಿ ಅದು ನಿನ್ ಸಂಸಾರ ಚೆನ್ನಾಗಿರ್ಲಿ ಅನ್ನೋಕ್ಕೋಸ್ಕರ ಅಂತ ಹೇಳ್ತಾ ಇರ್ತಾರೆ. ಇನ್ನ ಕಾವ್ಯ ಇನ್ನ ಎಲ್ಲಾರು ಮಾತಾಡಿರೋ ವಿಚಾರನ ಕೇಳಿಸ್ಕೊಂಡು, ಸರಿ ಅಜ್ಜಿ, ನೀವ್ ಹೇಳೋ ರೀತಿನೇ ನಾನ್ ಮಾಡ್ತೀನಿ, ನನ್ ಗಂಡ ನನ್ ಜೊತೆ ಇದ್ರೆ ಅಷ್ಟೇ ಸಾಕು ಅಂತ ಕಾವ್ಯನೂ ಸಹ ಇನ್ನ ಅದಕ್ಕೆ ಒಪ್ಕೊಂತಾಳೆ. Kavya, go ahead, you don't worry about that, okay? ನೀನ್ ಏನ್ ಮಾಡ್ಬೇಕು ಅಂತಿದ್ಯೋ ಅದನ್ನೇ ಮಾಡು, ನೀನು ಪಟ್ಟಿಡ್ ಸಾಧಿಸೇ ಸಾಧಿಸ್ತೀಯ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ಕಾವ್ಯ ಮತ್ತೆ ಅವ್ರ ಅಜ್ಜಿ ಇನ್ನ ಹಿಂತಿರುಗ್ತಾರೆ ಮನೆಗೆ. ಬಾಮ್ಮ ಲಕ್ಷ್ಮಿ ಬಾ, ಎಲ್ಲಿಗ್ ಹೋಗಿದೆ ನಿಮ್ ತವ್ರ ಮನೆ ಯೋಗಕ್ಷೇಮ ಎಲ್ಲ ತಿಳ್ಕೊಂಡ್ ಬಂದ, ಯಾರ್ಯಾರು ಹೇಗಿದ್ದಾರೆ, ಎಲ್ಲಾರಿಗೂ ಏನೇನ್ ಬೇಕೋ ಅವಸರ ಎಲ್ಲ ತೀರಿಸ್ಬಿಟ್ ಬಂದ ಅಂತ ಕೇಳ್ತಾ ಇರ್ತಾಳೆ. ಆಗ ರುದ್ರ, ಆಗ ನಾಗವೇಣಿನೂ ಸಹ, ಏನ್ ಕಾವ್ಯ ಎಲ್ಲ ಮುಗೀತಾ ನಿನ್ ತವ್ರ ಮನೆ ಪಂಚಾಯಿತಿ ಎಲ್ಲ ಅಂತ ಹೇಳ್ಬೇಕಾದ್ರೆ, ಯಾಕ್ ನಾಗವೇಣಿ ಅವ್ರೆ ಆ ರೀತಿ ಮಾತಾಡ್ತಾ ಇದ್ದೀರಾ, ಮತ್ತೆ ಇನ್ನೇನಂತಾರೆ, ನಾನೇನು ಮನೆಗ್ ಬರೋ ಹಾಗೆ ಇಲ್ಲ, ಬರೀ ಜಗಳನ ಕೆದ್ರುಕೊಂಡೇ ನಿಂತಿರ್ತೀರಲ್ಲ ಅಂತದ್ ಇಲ್ಲಿ ಏನಾಗ್ತಿದೆ ಅಂತ ಕೇಳ್ತಾ ಇರ್ತಾಳೆ. ಆಗ ಈ ಮನೇಲಿರೋ ನೀನ್ ಈ ಮನೆ ಮಹಾಲಕ್ಷ್ಮಿ ಅಲ್ವಾ, ನಿನಗೆ ಏನೇನ್ ಬೇಕೋ ಎಲ್ಲಾ ಅಧಿಕಾರಗಳು ಕೊಟ್ಬಿಟ್ಟಿದ್ದಾರೆ, ಈಗ ಈ ಮನೆಯಿಂದ ನೀನು ಈ ಮನೆಯಿಂದ ಏನೇನ್ ಸಾಗಿಸ್ತಿದ್ಯಾ ನಿಮ್ ತವ್ರ ಮನೆಗೆ ಅಂತ ಕೇಳ್ತಾ ಇರ್ತಾರೆ. ಆಗ ಅವ್ರ ಅಜ್ಜಿ, ಏನಾಗ್ತಿದೆ ಇಲ್ಲಿ, ಯಾಕೆ ಈ ರೀತಿ ಕಾವ್ಯನ್ ಮೇಲೆ ಬಂದ ತಕ್ಷಣ ಇಬ್ರು ರೇಗಾಡ್ತಾ ಇದ್ದೀರಾ, ಅವಳು ಇನ್ನೂ ಮನೆ ಕಾಲಿಟ್ಟಿದ್ದಾಳೆ, ಅವಳೇನು ಪ್ರಶಾಂತವಾಗಿರೋದ್ ಬೇಡ್ವಾ ಅಂತ ಅವ್ರ ಅಜ್ಜಿ ಹೇಳ್ತಾ ಇದ್ರು. ಅಮ್ಮ ನಿನ್ಗೆ ಗೊತ್ತಿಲ್ಲ, ಸುಮ್ನೆ ಇರು, ಅದೇ ಏನ್ ಹೇಳು ಅಂತ ಕೇಳ್ತಾ ಇರ್ತಾರೆ. ಆಗ ನಾಗವೇಣಿ, ಅಮ್ಮ ಲಾಕರಲ್ಲಿ 2 ಲಕ್ಷ ರೂಪಾಯಿ ಕಾಣಿಸ್ತಾ ಇಲ್ಲ. ಹಾ, ಏನು ಬೇಕಂದ್ರೆ ನಿನ್ ಸೊಸೆನೆ ಕೇಳ್ಕೊ ಅಂತ ಹೇಳ್ತಾರೆ. ಅಪರ್ಣ, ಹೌದಾ? ಹಾ ಅತ್ತೆ, ಬೆಳಗ್ಗೆ ಆ ಕಾವ್ಯನ್ ಕೈಗೆ ಕೀ ಕೊಟ್ಟಿದ್ದೆ, ಆಮೇಲಿಂದ 2 ಲಕ್ಷ ರೂಪಾಯಿ ಕಾಣಿಸ್ತಾ ಇಲ್ಲ, ಅದ್ ಎಲ್ಲೋಯ್ತು ಅಂತ ನಾನು ಕೇಳ್ತಾ ಇದ್ದೀನಿ ಅಷ್ಟೇ, ಬೇರೆ ಇನ್ಯಾವುದೂ ಇಲ್ಲ, ಅವಳ ಮೇಲೂ ನಾನು ಆರೋಪ ಹಾಕ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ನೀವು ಅವ್ರ ಜೊತೆಗೆ ಮಾತಾಡ್ತಾ ಇದ್ದೀರಾ? ಕಾವ್ಯ, ನೀನು ಹೇಳ್ಬಿಟ್ಟು ತಗೊಂಡಿದ್ರೆ ಈ ರೀತಿ ಪಂಚಾಯಿತಿನೇ ಇರ್ತಾ ಇರ್ಲಿಲ್ಲ. ಇವ್ರು ಇಂಥ ವಟ ವಟ ಅಂತ ಮಾತಾಡೋ ಅಂತ ನೀನ್ ಮಾತು ಇಟ್ಕೊಂತಾ ಇದ್ದಿಲ್ಲ. ನನ್ನ ಹತ್ರ ಒಂದ್ ಮಾತು ಹೇಳಿದ್ರೆ ಇವ್ರ ಬಾಯಿನ ನಾನು ಬೀಗ ಹಾಕಿಸ್ತಿದ್ದೆ ಅಂತ ಹೇಳ್ತಾ ಇರ್ತಾರೆ. ಅತ್ತೆ, ನಾನ್ ಯಾವ್ದೇ ರೀತಿ ಏನು ಮಾಡಿಲ್ಲ ಅಂತ ಹೇಳ್ತಾ ಇರ್ತೋಗೆ ಸಾಕು ನಿಲ್ಸಿ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಅಕ್ಕ, ಯಾಕಕ್ಕ ಏನಾಯ್ತು ಅಂತ ಕೇಳ್ಬೇಕಾದ್ರೆ, ಸಾಕು ನಿಲ್ಸೆ, ನೀನ್ ಯಾಕೆ ಈ ರೀತಿ ಅನ್ನಿಸ್ಕೊಳ್ತಾ ಇದ್ಯಾ? ಕಾವ್ಯ ಕಳ್ತನ ಮಾಡೋದ? ಅವಳು ಬ್ಲ್ಯಾಂಕ್ ಆಗಿ ನಿಂತ್ಬಿಟ್ಟಿದ್ದಾಳೆ. ಯಾವತ್ತೂ ಅವಳಿಗೆ ಈ ರೀತಿ ಆರೋಪ ಬೀಳ್ದಿರಾ ಮೌನವಾಗಿರೋಳು ಈ ರೀತಿ ಬಿದ್ರೆ ಹೇಗಿರುತ್ತೆ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಸುಭಾಷ್ ಅವರು ಮತ್ತೆ ಪ್ರಕಾಶ್ ಅವರಿಬ್ರು ಸೇರಿ, ಸ್ವಪ್ನ ಇಲ್ಲಿ ಏನ್ ನಡೀತಿದೆ ಹೇಳು ಹೇಳ್ತಾ ಇದ್ದಾರೆ ಅಂತ ಹೇಳ್ಬೇಕಾದ್ರೆ, ಎಲ್ಲದಕ್ಕೂ ಉತ್ತರ ನಾನ್ ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಸಾಕು ನಿಲ್ಸು, ನೀನು ನಿನ್ ವೇಷ ಎಲ್ಲ ನನಗ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಸ್ವಪ್ನ ಇಲ್ಲಿ ಏನ್ ನಡೀತಿದೆ ಅಂತ. ಸಾಕು ನಿಲ್ಸಿ, ನೀವ್ ಈ ರೀತಿ ಕಾವ್ಯನ್ ಮೇಲೆ ಆರೋಪ ಹಾಕೋದ್ನ ಅಂತ ಹೇಳ್ಬೇಕಾದ್ರೆ ನೀನ್ ಯಾಕೆ ಈ ರೀತಿ ಮಾತಾಡ್ತಾ ಇದೀಯ ಅಂತ ಧನಲಕ್ಷ್ಮಿ ಕೇಳ್ಬೇಕಾದ್ರೆ, ಮತ್ತೆ ನೀವು ನನ್ ತಂಗಿ ಮೇಲೆ ಇಲ್ದೇ ಇರೋ ಆರೋಪ ಎಲ್ಲ ಯಾಕೆ ಹಾಕ್ತಾ ಇದ್ದೀರಾ? ಅವಳು ಯಾವ್ದೇ ರೀತಿ ತಪ್ಪು ಕೆಲ್ಸ ಮಾಡೋ ಅಂತವಳಲ್ಲ, ಎಸ್ಪೆಷಲಿ ಕಳ್ತನ, ಅವಳಿಗೆ ಆ ರೀತಿ ಬುದ್ಧಿನೂ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಏಯ್ ನೀನೇನೆ ಮದ್ಯ ಅಂತ ನಾಗವೇಣಿ ಹೇಳ್ಬೇಕಾದ್ರೆ, you shut up, ನಾನ್ ಏನ್ ಮಾತಾಡ್ತಿದ್ದೀನಿ ನೀವೇನ್ ಕೇಳ್ತಾ ಇದ್ದೀರಾ? ಕಾವ್ಯ, ಯಾಕ್ ನೀನ್ ಈ ರೀತಿ ಮೌನವಾಗಿ ನಿಂತಿದ್ಯಾ? ನಿಮ್ಮ ಹತ್ರ ನಾನ್ ಯಾಕೆ ಹೇಳ್ಬೇಕು ಏನ್ ನಡೀತು ಅಂತ? ಮತ್ತೆ ಬೀಗ ಯಾರ್ ಕೊಟ್ಟಿದ್ದು ಕಾವ್ಯನ್ ಕೈಗೆ? ಅಪರ್ಣಾತ್ಗೆ. ಅವ್ರ ಹತ್ರನೇ ನಾನು ಹೇಳ್ತೀನಿ ಅಂತ ಅಪರ್ಣ ಹತ್ರ ಹೋಗಿ, ಆಂಟಿ ನನ್ನ ಕ್ಷಮಿಸ್ಬಿಡಿ, ಕಾವ್ಯನೇ ನನ್ಗೆ 2 ಲಕ್ಷ ರೂಪಾಯಿ ಕೊಟ್ಟಿದ್ದು ಅಂತ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಕಾವ್ಯಂಗೆ ತುಂಬಾ ಶಾಕ್ ಆಗಿರುತ್ತೆ. ಅವಳು ಮರ್ತೋಗಿದ್ದಾಳೆ ಅನ್ಸುತ್ತೆ ಆಂಟಿ, ಯಾವ್ದೋ ಜ್ಞಾನದಲ್ಲೋ ಅಂತ ಹೇಳ್ತಾ ಇರ್ತಾಳೆ. ಅದು ನಿಜವಾಗ್ಲೂ ಕಾವ್ಯ ಕೊಟ್ಟಿರೋದೇನಾ ಅಥವಾ ಸ್ವಪ್ನನೇ ಆ ಲಾಕರ್ ಇಂದ ಎತ್ಕೊಂಡೋಗಿದ್ದಾಳ? ಈ ಕಡೆ ನೋಡಿದ್ರೆ ಅನಾಮಿಕಾಗೆ ಟೆನ್ಷನ್ ಆಗ್ತಿದೆ, ನನ್ ಮೇಲೆ ಏನಾದ್ರೂ ಆ ಆರೋಪ ಬೀಳುತ್ತಾ ಅಂತ. ಈಗ ಎಲ್ಲರಿಗೂ ಉತ್ತರ ಸ್ವಪ್ನನೇ ಕೊಡ್ಬೇಕಾಗಿರೋದ್ರಿಂದ ಮುಂದೆ ಏನಾಗುತ್ತೆ ಅನ್ನೋದ್ನ ಮುಂದೆ. ಈ ಕಡೆ ನೋಡಿದ್ರೆ ಇನ್ನ ರಾಜ್ ಕಾವ್ಯನಿಂದ ದೂರ ಆಗ್ಬೇಕು ಅಂತ ಬಯಸ್ತಾ ಇದ್ದಾನೆ. ಅಜ್ಜಿ ಹೇಳಿರೋ ಮಾತಿಗೆ ಒಪ್ಕೊಂಡಿದ್ದಾಳೆ ಕಾವ್ಯ. ಮತ್ತೆ ಈಗ ಇವರಿಬ್ರಲ್ಲಿ ಮತ್ತೆ ಪ್ರೀತಿ ಚಿಗುರುತ್ತಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.